ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Jayanthi Malnad. ನಾನಿವತ್ತು ಸಿಹಿ ಕುಂಬಳಕಾಯಿ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ 2 ಕಪ್ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ತೊಳೆದ್ಬಿಟ್ಟು ಆರಿಸಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬ್ರೌನ್ ಕಲರಿಗೆ. ಅದಕ್ಕೆ 2 ಲವಂಗ ಮತ್ತು 2 ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಸೊ ಇದು ನೀವು ಬ್ರೌನ್ ಕಲರ್ ಬರೋ ತನಕ ನೀವು ಚಿಕ್ಕ ಉರಿಯಲ್ಲೇ ಕೂಡ ಇದನ್ನು ನೀವು ಫ್ರೈ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಅದಾದಮೇಲೆ ನಾವು ಇದನ್ನು ಮಿಕ್ಸಿಯಲ್ಲಿ ರವೆ ಬರೋ ಹಾಗೆ ರುಬ್ಕೋಬೇಕಾಗುತ್ತೆ, ರವೆ ಥರ. ಸೊ ಇದು ಇವಾಗ ಆಗಿದೆ ನೋಡಿ. ನಾನು ಮತ್ತೆ ಇದಕ್ಕೆ ಇದೇ ಬಾಣಲಿಗೆ 1 ಕಪ್ಪು ಕಡಲೆ ಬೀಜವನ್ನು ಹುರ್ಕೊಳ್ತೀನಿ. ಸೊ ಇದಾದಮೇಲೆ ಕುಂಬಳಕಾಯಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕುಂಬಳಕಾಯಿ ಮತ್ತು ಈ ಹುರಿದಿರೋ ಅಕ್ಕಿಯನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಕುಂಬಳಕಾಯಿಯನ್ನು ರುಬ್ಕೊಂಡು ಅಕ್ಕಿನ ಮಾತ್ರ ನೀವು ರವೆ ರವೆ ತರಹ ಪುಡಿ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಸೊ ಇವಾಗ ಇದು ರುಬ್ಕೊಂಡಾಗಿದೆ ನೋಡಿ. ಇವಾಗ ಅಕ್ಕಿ ಹಿಟ್ಟನ್ನು ರುಬ್ಬೋಣ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಖಂಡಿತ ನೀವು ಮರಿಬೇಡಿ. ಸೊ ಇವಾಗ ಇದು ಚೆನ್ನಾಗಿ ರುಬ್ಬಿದಾದಮೇಲೆ ನಾನು ಅಕ್ಕಿ ಹಿಟ್ಟನ್ನು ಕೂಡ ರವೆ ಥರ ರುಬ್ಬಿಕೊಂಡು ಇದಕ್ಕೆ ನಾನಿವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ತಾಯಿ ಯಾವಾಗಲೂ ದೀಪಾವಳಿ ಹಬ್ಬದಲ್ಲಿ ನನಗೆ ಮಾಡಿಕೊಡ್ತಾಯಿದ್ರು. ಸೊ ಈ ಸರಿ ನಾನು ಊರಿಗೆ ಹೋಗ್ಲಿಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನೇ ಟ್ರೈ ಮಾಡಿ ನಿಮಗೆ ತೋರಿಸೋಣ ಅಂತ ಮಾಡಿದ್ದೀನಿ. ಟೈಮ್ ತೊಗೊಂಡು ಇದು ಮಾಡಬೇಕಾಗತ್ತೆ. ಸೊ ಇವಾಗ ಅದು ನೋಡಿ ಸ್ವಲ್ಪ ರುಬ್ಬಿದ್ದು ಚೆನ್ನಾಗಿದೆ. ಇವಾಗ ನಾನು ಅಕ್ಕಿ ಹಿಟ್ಟನ್ನು ಕೂಡ ಇದಕ್ಕೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕೂಡ ನೀವು ತರಿ ತರಿಯಾಗಿ ರುಬ್ಕೋಬೇಕಾಗಿ ಬರುತ್ತೆ. ನೀವು ತೀರಾ ನುಣ್ಣಗೆ ಮಾಡಿದ್ರೆ ಅದು ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ರವೆ ಹೇಗಿರುತ್ತೋ ಅದಕ್ಕೆ ನೀವು ಇದನ್ನು ರುಬ್ಕೊಂಡು ಅಕ್ಕಿ ಹಿಟ್ಟನ್ನು ಇದ್ರ ಜೊತೆ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಸೊ ನಾನು ಏನೇನು ನಿಮಗೆ ಮೊದಲು ತೋರಿಸಿದ್ದು ಅದೆಲ್ಲ ಕೂಡ ನಾವೀಗ ಇದ್ರ ಜೊತೆಯಲ್ಲೇ ಉಪಯೋಗಿಸ್ಕೋಬೇಕಾಗಿ ಬರುತ್ತೆ. ಸೊ ಇವಾಗ ಅಕ್ಕಿ ಹಿಟ್ಟು ಕೂಡ ನಾನು ರುಬ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವ ಇನ್ನಿತರ ಐಟಮ್ಸನ್ನು ನಾನು ಹಾಕ್ಕೊಳ್ತೀನಿ. ನೋಡಿ ಇವಾಗ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ಕೊಂಡಾಯಿತು. ಅದಾದಮೇಲೆ 1 ಚಿಟಿಕೆ ಉಪ್ಪು, ಆಮೇಲೆ 4ರಿಂದ 5 ಸ್ಪೂನು ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಹುರಿದಿಟ್ಟಿರುವಂಥ ಕಡಲೆ ಬೀಜವನ್ನು ಕೂಡ ಇಲ್ಲಿ ಶೇಂಗವನ್ನು ಕೂಡ ಹಾಕ್ತೀನಿ. ಹಾಗೆ ಒಂದು ಕಪ್ಪಷ್ಟು ಬೆಲ್ಲವನ್ನು ಕೂಡ ನಾನಿಲ್ಲಿ ಹಾಕಿದ್ದೀನಿ. ನೀವು ಅಕ್ಕಿ 2 ಕಪ್ ಹಾಕಿದ್ರೆ ನೀವು ಬೆಲ್ಲವನ್ನು 1 ಕಪ್ಪಾಗಿ ಹಾಕಬೇಕಾಗುತ್ತೆ. 2:1. ನೀವು 2 ಕಪ್ ಅಕ್ಕಿಗೆ 1 ಕಪ್ಪು ಬೆಲ್ಲವನ್ನು ಹಾಕಬೇಕಾಗತ್ತೆ. ಸೊ ಇಷ್ಟು ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡು ನೀವು ಇದಕ್ಕೆ ಬಾಳೆದೆಲೆಯನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ, ಯಾಕಂದರೆ ನಾನು ಫೋಲ್ಡ್ ಮಾಡುವಾಗ ಅದು ಕಟ್ಟಾಗಬಾರ್ದು ಅಂಥೇಳಿ. ಸ್ವಲ್ಪ ನೀವು ಬಿಸಿ ಮಾಡಿಕೊಂಡ್ರೆ ನೀವು ಕಡುಬನ್ನು ಮಾಡುವಾಗ ಅದು ತೊಂದರೆ ಆಗೋದಿಲ್ಲ, ಇಲ್ಲ ಅಂದರೆ ಅದು ಕಟ್ ಕಟ್ಟಾಗುತ್ತೆ. ನೋಡಿ, ಇವಾಗ ಕಡುಬಿನ ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ನಾನು ಇವಾಗ ಕಡುಬನ್ನು ಮಾಡಿಬಿಟ್ಟು ಇದಕ್ಕೆ ಹಾಕ್ತೀನಿ. ಸೊ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಬಾಳೆದೆಲೆಯನ್ನು ತೊಗೊಂಡು ನಾವು ಅದಕ್ಕೆ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. 2 ಸ್ಪೂನ್ ಹಾಕಿಬಿಟ್ಟು ನೀವಿದು ಬಾಳೆದೆಲೆಯಲ್ಲಿ ಕ್ಲೋಸ್ ಮಾಡಿ ಬೇಯಿಸುವಂಥದ್ದು. ನೋಡಿ, ಇವಾಗ ಬಾಳೆ ಎಲೆಯನ್ನು ತೊಗೊಂಡಿದ್ದೀನಿ ನಾನು. ಸೊ ಇದಕ್ಕೆ ಒಂದು 2 ಫುಲ್ ಸ್ಪೂನ್ ಆದರೆ 2 ಸಾಕಾಗುತ್ತೆ. 2 ಸ್ಪೂನ್ ಹಾಕಿ ನಾನು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀನಿ. ಸೊ ನೋಡಿ, ಹೀಗೆ ಎಲ್ಲದನ್ನು ನಾನು ಫೋಲ್ಡ್ ಮಾಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ನೀವು ಈ ಥರ ನೀಟಾಗಿ ಫೋಲ್ಡ್ ಮಾಡಿ ಇಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಆಲ್ರೆಡಿ ಇವಾಗ ನಾನು ಗ್ಯಾಸನ್ನು ಹಚ್ಚಿಬಿಟ್ಟಿಟ್ಟಿದ್ದೆ. ಸೊ ಆಲ್ರೆಡಿ ಇವಾಗ ಬೇಯಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಎಲ್ಲದನ್ನು ಮಾಡಿಬಿಟ್ಟು ಹಾಗೆ ನಾನು ಫೋಲ್ಡ್ ಮಾಡಿ ಇಟ್ಟು ಬೇಯಿಸ್ತಾ ಇದ್ದೇನೆ. ನೋಡಿ, ಇವಾಗ ಇದು ಆಲ್ಮೋಸ್ಟು ಒಂದು 40 ಮಿನಿಟ್ಸ್ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಕಡುಬು ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇವಾಗ ನಾನು ಒಂದು ಕಡುಬನ್ನು ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ತಿನ್ನಲಿಕ್ಕೆ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನಮಗೂ ಕೂಡ ಕುಂಬಳಕಾಯಿ ತಿನ್ನೋದ್ರಿಂದ ಬೆನಿಫಿಟ್ ಇದೆ. ಸೊ ನೀವು ಈ ಥರ ಮಾಡಿ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಚೆನ್ನಾಗಿ ಬೇಯಿದೆ. ಬಾಳೆದೆಲೆಯಲ್ಲಿ ಮಾಡಿರೋದ್ರಿಂದ ಇದರ ಟೇಸ್ಟೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ರಿಗೂ thank you ಹೇಳ್ತಾ.